ಹಾಯ್ ಫ್ರೆಂಡ್ಸ್, ಎ ಕ್ರಿಯೇಷನ್ಸ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಡಾಕ್ಟರ್ veerendra heggade Shri ಕ್ಷೇತ್ರ ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿ ಹಲವರಿಂದ ನಡೆದಾಡುವ ಮಂಜುನಾಥ ಸ್ವಾಮಿ ಅಂತ ಕರೆಸಿಕೊಂಡರೆ ಇನ್ನೂ ಕೆಲವರಿಂದ ವಿರೋಧ ಕಟ್ಟಿಕೊಂಡವರು. ಇಂಥ veerendra heggade ಇಲ್ಲಿವರೆಗೆ ಬೆಳೆದು ಬಂದಿದ್ದು ಹೇಗೆ, ಧರ್ಮಾಧಿಕಾರಿಯಾಗಿದ್ದು ಹೇಗೆ, soujanya caseನಲ್ಲಿ ಇವರು ಮತ್ತು ಇವರ ಕುಟುಂಬಸ್ಥರ ಹೆಸರು ಕೇಳಿ ಬರುವುದು ಯಾಕೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹತ್ತೊಂಬತ್ತು ನೂರ ನಲವತ್ತೆಂಟರ ನವೆಂಬರ್ ಇಪ್ಪತ್ತೈದರಂದು ಜನನ. ಫ್ರೆಂಡ್ಸ್, veerendra heggade ಹುಟ್ಟಿದ್ದು ಹತ್ತೊಂಬತ್ತು ನೂರ ನಲವತ್ತೆಂಟು ನವೆಂಬರ್ ಇಪ್ಪತ್ತೈದರಂದು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕ ಒಂದು ವರ್ಷದ ಬಳಿಕ. ಅಂದಿನ ಮದ್ರಾಸ್ ಪ್ರಾಂತ್ಯದ ಸೌತ್ ಕೆನರಾ ಜಿಲ್ಲೆಯ ಬೆಳ್ತಂಗಡಿ ಸಮೀಪದ ಬಂಟ್ವಾಳದಲ್ಲಿ. ಆಮೇಲೆ ಇದು ಮೈಸೂರು ರಾಜ್ಯಕ್ಕೆ ಸೇರ್ತು. ಇವರ ಮೊದಲ ಹೆಸರು ಡಿ ವೀರೇಂದ್ರ ಕುಮಾರ್ ಅಥವಾ ಧರ್ಮಸ್ಥಳದ ವೀರೇಂದ್ರ ಕುಮಾರ್. ತಂದೆ ರತ್ನವರ್ಮ ಹೆಗ್ಡೆ, ತಾಯಿ ರತ್ನಮ್ಮ. ಈ ದಂಪತಿಗೆ ಐವರು ಮಕ್ಕಳಲ್ಲಿ ಮೊದಲನೆಯವನಾಗಿ ಜನಿಸಿದ್ರು ವೀರೇಂದ್ರ ಕುಮಾರ್. ಇವರಿಗೆ ಮೂರು ಜನ ತಮ್ಮಂದಿರು: ಹರ್ಷೇಂದ್ರ ಕುಮಾರ್, ಸುರೇಂದ್ರ ಕುಮಾರ್ ಮತ್ತು ರಾಜೇಂದ್ರ ಕುಮಾರ್. ತಂಗಿ ಪದ್ಮಲತಾ. ಇವರದ್ದು ಪೇರ್ಗಡೆ ವಂಶದ ತುಳು ಜನ ಬಣ ಸಮುದಾಯ. ಐವತ್ತೈದರಲ್ಲಿ ತಂದೆಗೆ ಸಿಕ್ತು ಧರ್ಮಾಧಿಕಾರಿ ಪಟ್ಟ. ರತ್ನವರ್ಮ ಹೆಗ್ಡೆ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಧರ್ಮಸ್ಥಳದ ಇಪ್ಪತ್ತೈದನೇ ಧರ್ಮಾಧಿಕಾರಿಯಾದರು. ಇವರಿಗೆ ಧರ್ಮಾಧಿಕಾರಿಯಾಗಿ ಪಟ್ಟ ಅನ್ನೋದು ಆನುವಂಶಿಕವಾಗಿ ಅಂದರೆ ತಂದೆಯಿಂದ ಹಿರಿಯ ಮಗನಿಗೆ ಬಂದಿತ್ತು. ಇಂತಹ ರತ್ನವರ್ಮ ಹೆಗ್ಡೆ ಧರ್ಮಾಧಿಕಾರಿಯಾಗಿದ್ದಾಗ ಹತ್ತೊಂಬತ್ತು ನೂರ ಐವತ್ತೇಳರ ವಿಧಾನಸಭೆ ಚುನಾವಣೆಗೆ ಸ್ಪರ್ಧಿಸಿದರು. ಬೆಳ್ತಂಗಡಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತು ಭರ್ಜರಿ ಗೆಲುವು ಸಾಧಿಸಿದರು. veerendra heggade ಬಾಲ್ಯದಲ್ಲಿ ಶಿಕ್ಷಣ. ಬಾಲಕ ವೀರೇಂದ್ರ ಕುಮಾರರಿಗೆ ಅಪ್ಪ ಅಮ್ಮನಿಗಿಂತ ಅಜ್ಜಿ ಜೊತೆ ಹೆಚ್ಚು ಸಲಿಗೆ. ಯಕ್ಷಗಾನ, ಸಿನಿಮಾ ಅಂದ್ರೆ ಇಷ್ಟ. ಹುಟ್ಟೂರಿನಲ್ಲಿ ಆರಂಭಿಕ ಶಿಕ್ಷಣ ಪಡೆದ ಇವರು ನಂತರ ಬೆಂಗಳೂರಿಗೆ ಬಂದು ಶೇಷಾದ್ರಿಪುರಂ ಹೈಸ್ಕೂಲಿನಲ್ಲಿ ಪ್ರೌಢಶಿಕ್ಷಣ ಪಡೆದಿದ್ದು. ಬಳಿಕ ತಮ್ಮಂದಿರು ಕೂಡ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿಗೆ ಶಿಫ್ಟ್ ಆದರು. P U C P U C pass ಆದ ವೀರೇಂದ್ರ ಕುಮಾರರಿಗೆ ತಂದೆಯಿಂದ ಗಿಫ್ಟ್ ರೂಪದಲ್ಲಿ ಕಾರು ಸಿಕ್ತು. ರಜಾದಿನಗಳಲ್ಲಿ ಸಹೋದರರ ಜೊತೆ ಬೆಂಗಳೂರು ರೌಂಡ್ಸ್ ಹೊಡಿತಿದ್ರು. ನಂತರ ಬೆಂಗಳೂರಿನಲ್ಲೇ ಬ್ಯಾಚುಲರ್ ಆಫ್ ಆರ್ಟ್ಸ್ ಡಿಗ್ರಿ ಪಡೆದ್ರು. ಕ್ರಿಕೆಟ್, ಲಗೋರಿ ಇವರ ಇಷ್ಟದ ಆಟಗಳು ಆಗಿದ್ವು. ಅರವತ್ತೆಂಟರಲ್ಲಿ ತಂದೆ ರತ್ನ ರತ್ನವರ್ಮ ಹೆಗ್ಡೆ ನಿಧನರಾದರು. ಮಗನ ಮೇಲೆ ಬಿತ್ತು ಧರ್ಮಾಧಿಕಾರಿ ಜವಾಬ್ದಾರಿ. ಧರ್ಮಸ್ಥಳದ ಧರ್ಮಾಧಿಕಾರಿಯಾಗಿದ್ದ ರತ್ನವರ್ಮ ಹೆಗ್ಡೆಯವರು ಅರವತ್ತು ಹತ್ತೊಂಬತ್ತು ನೂರ ಅರವತ್ತೆಂಟರಲ್ಲಿ ನಿಧನರಾಗಿದ್ದು, ಇವರ ಬೆನ್ನಲ್ಲೇ ಅವರ ಹಿರಿಯ ಮಗನಾಗಿದ್ದ ವೀರೇಂದ್ರ ಕುಮಾರರನ್ನು ಇಪ್ಪತ್ತೊಂದನೇ ಅಧಿ ಧರ್ಮಾಧಿಕಾರಿಯಾಗಿ ಪಟ್ಟಾಭಿಷೇಕ ಮಾಡಲಾಯಿತು.
ಇದರೊಂದಿಗೆ ವೀರೇಂದ್ರ ಕುಮಾರ್ ಹೋಗಿ veerendra heggadeಯಾದರು. ಈ ಟೈಮಲ್ಲಿ ಇಪ್ಪತ್ತು ವರ್ಷದ ಯುವಕನಾಗಿದ್ದ ಇವರಿಗೆ ಆರಂಭದಲ್ಲಿ ತಮ್ಮ ಜವಾಬ್ದಾರಿ ಬಗ್ಗೆ ಅದೇನೂ ಗೊತ್ತಿರಲಿಲ್ಲ. ಬಳಿಕ ತಾಯಿಯ ಮಾರ್ಗದರ್ಶನದಲ್ಲಿ ಎಲ್ಲಾ ಕಲಿತ್ರು. ಎಪ್ಪತ್ತೆರಡರಲ್ಲಿ ಮಾವನ ಮಗಳ ಜೊತೆ ಮದುವೆ. ಧರ್ಮಾಧಿಕಾರಿಯಾದ್ಮೇಲೆ ದೇವಸ್ಥಾನ ಅದು ಇದು ಅಂತ ತುಂಬಾ ಬ್ಯುಸಿಯಾಗಿದ್ದ veerendra heggadeಗೆ ಮದುವೆ ಮಾಡಿಸಲು ತಾಯಿ ಮುಂದಾದ್ರು. ಆಗ ನೀವು ಯಾರನ್ನು ತೋರಿಸ್ತೀರೋ ಅವರನ್ನೇ ಮದುವೆ ಆಗ್ತೀನಿ ಅಂದಿದ್ರಂತೆ veerendra heggade. ಅಂದಂತೆ ತಾಯಿ ರತ್ನಮ್ಮ ತನ್ನ ಅಣ್ಣನ ಮಗಳಾದ ಹೇಮಾವತಿಯನ್ನು ಆಯ್ಕೆ ಮಾಡಿದ್ರು. ಹತ್ತೊಂಬತ್ತು ನೂರ ಎಪ್ಪತ್ತೆರಡರ ಡಿಸೆಂಬರ್ ಇಪ್ಪತ್ತೇಳರಂದು ತಮ್ಮ ಇಪ್ಪತ್ನಾಲ್ಕನೇ ವಯಸ್ಸಿನಲ್ಲಿ ಮಾವನ ಮಗಳನ್ನು ಮದುವೆ ಆದ್ರು ಹೆಗ್ಡೆ. ಮದುವೆ ಆದ್ಮೇಲೆ ಹೆಗ್ಡೆಯವರಿಗೆ ಖಾಸಗಿ ಸಮಯ ಇಲ್ಲದ್ದನ್ನು ನೋಡಿ ಪತ್ನಿ ಹೇಮಾವತಿ ಯಾಕಾದರೂ ಇಷ್ಟು ದೊಡ್ಡ ಮನೆಗೆ ಬಂದ್ನಪ್ಪಾ ಅಂತ ಅಂದುಕೊಂಡಿದ್ದರಂತೆ. ಕೆಲ ವರ್ಷದ ಬಳಿಕ ಈ ದಂಪತಿಗೆ ಶ್ರದ್ಧಾ ಎಂಬ ಮಗಳ ಜನನವಾಯಿತು. ಅಳಿಯ ತುಮಕೂರಿನ ಅಮಿತ್ ಕುಮಾರ್, ಮೊಮ್ಮಗಳ ಹೆಸರು ಮಾನ್ಯಾ. ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನನಸಾಯಿತು ತಂದೆಯ ಕನಸು. ಧರ್ಮಸ್ಥಳದಲ್ಲಿ ಬಾಹುಬಲಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋದನ್ನ ತಂದೆ ರತ್ನವರ್ಮ ಹೆಗ್ಡೆ ಕನಸಾಗಿತ್ತು. ಆ ಕನಸನ್ನು ಪುತ್ರ veerendra heggade ಈಡೇರಿಸಿದ್ರು. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಧರ್ಮಸ್ಥಳದ ರತ್ನಗಿರಿ ಬೆಟ್ಟದ ಮೇಲೆ ಬಾಹುಬಲಿಯ ಮೂರ್ತಿಯ ಪ್ರತಿಷ್ಠಾಪನೆ ಆಯಿತು. ಇದರ ಹಿಂದೆ ಹಲವು ವರ್ಷಗಳ ಸಾವಿರಾರು ಜನರ ಶ್ರಮ ಇತ್ತು. ಮೂರ್ತಿಯ ಸಾಗಾಟವಂತೂ ಎಲ್ಲರ ಗಮನ ಸೆಳೆದಿತ್ತು. ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಗ್ರಾಮೀಣಾಭಿವೃದ್ಧಿ ಕ್ರಾಂತಿ. ಇಂತಹ veerendra heggadeಯವರು ಹತ್ತೊಂಬತ್ತು ನೂರ ಎಂಬತ್ತೆರಡರಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಸ್ವ ಉದ್ಯೋಗ ತರಬೇತಿ ಸಂಸ್ಥೆಯನ್ನು ಅಥವಾ ರಡ್ಸೆಟ್ ಸಂಸ್ಥೆಯನ್ನು ಹುಟ್ಟುಹಾಕಿದರು. ಆರಂಭದಲ್ಲಿ ಧರ್ಮಸ್ಥಳದ ಸುತ್ತಮುತ್ತಲಿನ ಗ್ರಾಮಗಳನ್ನು ಒಗ್ಗೂಡಿಸಿ ಗ್ರಾಮೀಣಾಭಿವೃದ್ಧಿಯ ಕಲ್ಪನೆಯನ್ನು ಶುರು ಮಾಡಿದ್ರು. ಯುವಕ ಯುವತಿಯರಿಗೆ ಸ್ವ ಉದ್ಯೋಗ ತರಬೇತಿ ಕೂಡ ಕೊಟ್ರು. ಬಳಿಕ ಇದು ರಾಜ್ಯದ ಎಲ್ಲಾ ಜಿಲ್ಲೆಗಳಿಗೆ, ದೇಶದ ವಿವಿಧ ರಾಜ್ಯಗಳಿಗೆ ವಿಸ್ತರಿಸಿಕೊಳ್ತು. ತೊಂಬತ್ತರಲ್ಲಿ ಸ್ವಸಹಾಯ ಗುಂಪುಗಳ ಕ್ರಾಂತಿ. ಗ್ರಾಮೀಣಾಭಿವೃದ್ಧಿಯ ಕಲ್ಪನೆಯನ್ನು ಮತ್ತಷ್ಟು ವಿಸ್ತರಿಸುವ ಉದ್ದೇಶದಿಂದ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಥವಾ S K R D R P charitable trust ಸ್ಥಾಪಿಸಿದರು. ಸ್ವ ಸಹಾಯ ಗುಂಪುಗಳನ್ನು ಸಂಘಟಿಸುವ ಮೂಲಕ ಜನರ ಸಬಲೀಕರಣ ಇದರ ಉದ್ದೇಶವಾಗಿತ್ತು. ಇದರಡಿಯಲ್ಲಿ ಜನರಿಗೆ ಕಿರುಸಾಲ ಸೌಲಭ್ಯ ಸಿಗುವಂತೆ ಮಾಡಲಾಯಿತು. ಪ್ರಸ್ತುತ ಆರೂವರೆ ಲಕ್ಷಕ್ಕೂ ಹೆಚ್ಚು ಧರ್ಮಸ್ಥಳದ ಸ್ವಸಹಾಯ ಸಂಘಗಳು ಸಕ್ರಿಯವಾಗಿವೆ. ಮೂರು ಸಾವಿರದ ಐದುನೂರು ಕೋಟಿ ರೂಪಾಯಿ ಜನರ ಉಳಿತಾಯ ಖಾತೆಯಲ್ಲಿದೆ. ಸುಮಾರು ಇಪ್ಪತ್ತು ಸಾವಿರ ಕೋಟಿ ಸಾಲ ನೀಡಲಾಗಿದೆ. ಇದಲ್ಲದೆ ಎಸ್ ಡಿ ಎಂ ವಿದ್ಯಾಸಂಸ್ಥೆಗಳ ಮೂಲಕ ವಿದ್ಯಾದಾನ ಮಾಡುತ್ತಿದ್ದಾರೆ. ಧರ್ಮಸ್ಥಳದಲ್ಲಿ ಪ್ರತಿದಿನ ಇಪ್ಪತ್ತೈದರಿಂದ ಐವತ್ತು ಸಾವಿರ ಜನರಿಗೆ ಎರಡೊತ್ತು ಅನ್ನದಾನ ಮಾಡ್ತಿದ್ದಾರೆ. ಅನ್ನ ದಾಸೋಹದ ಜವಾಬ್ದಾರಿಯನ್ನು ಸಹೋದರ ಹರ್ಷೇಂದ್ರ ಕುಮಾರ್ ಹೊತ್ತಿದ್ದಾರೆ. ಇದಲ್ಲದೆ ಔಷಧ ದಾನ ಮತ್ತು ಅಭಯ ದಾನಗಳು ಇವರ ಚತುರ್ವಿಧದ ದಾನ ಪರಂಪರೆಯಲ್ಲಿ ಸೇರಿವೆ. ಪ್ರಶಸ್ತಿಗಳ ಸರದಾರ veerendra heggade. ಸಮಾಜಕ್ಕೆ veerendra heggade ನೀಡಿದ ಕೊಡುಗೆಗಳನ್ನು ಗಮನಿಸಿ ಸರ್ಕಾರಗಳು, ಯೂನಿವರ್ಸಿಟಿಗಳು, ಸಂಘ ಸಂಸ್ಥೆಗಳು ನೂರಾರು ಪ್ರಶಸ್ತಿ ನೀಡಿ ಇವರನ್ನು ಗೌರವಿಸಿದೆ. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ಕರ್ನಾಟಕ ಸರ್ಕಾರದಿಂದ ರಾಜ್ಯೋತ್ಸವ ಪ್ರಶಸ್ತಿ. ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ ರಾಷ್ಟ್ರಪತಿ ರಾಜಶ್ರೀ ಬಿರುದು. ತೊಂಬತ್ನಾಲ್ಕರಲ್ಲಿ ಮಂಗಳೂರು ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್. ಈ ಮೂಲಕ veerendra heggade ಡಾಕ್ಟರ್ veerendra heggade ಆದರು. ಎರಡು ಸಾವಿರನೇ ಇಸವಿಯಲ್ಲಿ ದೇಶದ ಮೂರನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣ. ಎರಡು ಸಾವಿರದ ಏಳರಲ್ಲಿ R J U S H ನಿಂದ ಗೌರವ ಡಾಕ್ಟರೇಟ್. ಎರಡು ಸಾವಿರದ ಒಂಬತ್ತರಲ್ಲಿ ಕರ್ನಾಟಕದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಕರ್ನಾಟಕ ರತ್ನ. ಎರಡು ಸಾವಿರದ ಹತ್ತರಲ್ಲಿ ಕರ್ನಾಟಕ ಯೂನಿವರ್ಸಿಟಿಯಿಂದ ಗೌರವ ಡಾಕ್ಟರೇಟ್. ಎರಡು ಸಾವಿರದ ಹದಿನೈದರಲ್ಲಿ ದೇಶದ ಎರಡನೇ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಪದ್ಮವಿಭೂಷಣಗಳು ಸಿಕ್ಕಿವೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವೀಕೆಂಡ್ ವಿತ್ ರಮೇಶ್ಗೆ ಡಾಕ್ಟರ್ veerendra heggadeಯವರು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ವೀಕೆಂಡ್ ವಿತ್ ರಮೇಶ್ ಸಾಧಕರ ಕುರ್ಚಿಯಲ್ಲಿ ಕೂತ್ರು. ತಮ್ಮ ಜೀವನದ ಹಾದಿಯನ್ನು ಮತ್ತೊಮ್ಮೆ ಮೆಲುಕು ಹಾಕಿದ್ರು. ಈ ವೇಳೆ ತಮ್ಮ ಜೀವನ ಸಂತೃಪ್ತವಾಗಿದೆ ಎಂದು ಹೇಳಿಕೊಂಡ್ರು. ಜೊತೆಗೆ ಸಾರಿ, thanks ಹೇಳೋದಾದ್ರೆ ಯಾರಿಗೆ ಹೇಳ್ತೀರಾ ಅಂತ ಕೇಳಿದಾಗ ಪತ್ನಿಗೆ ಸಾರಿ ಹೇಳ್ತೀನಿ, thanks ಎಲ್ಲರಿಗೂ ಹೇಳ್ತೀನಿ ಅಂದಿದ್ರು. ಎರಡು ಸಾವಿರದ ಇಪ್ಪತ್ತರಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನ. ಇವರನ್ನು ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೆರಡರಲ್ಲಿ ರಾಜ್ಯಸಭೆಗೆ ನಾಮನಿರ್ದೇಶನ ಮಾಡಲಾಯಿತು. ಕೇಂದ್ರ ಸರ್ಕಾರದ ಸಲಹೆ ಮೇರೆಗೆ ರಾಷ್ಟ್ರಪತಿಗಳು ನಾಮನಿರ್ದೇಶನ ಮಾಡಿದರು. ರಾಜ್ಯಸಭೆಗೆ ಸದಸ್ಯರಾಗಿ ದೇವರ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿದ್ರು. ಸೌಜನ್ಯ ಪ್ರಕರಣದಲ್ಲಿ ಇವರ ವಾದವೇನು? ಫ್ರೆಂಡ್ಸ್, ಎರಡು ಸಾವಿರದ ಹನ್ನೆರಡರಲ್ಲಿ ಸೌಜನ್ಯ ಜೊತೆ ಏನು ನಡೀತು ಅನ್ನೋದು ನಿಮಗೆಲ್ಲ ಗೊತ್ತಿರಬಹುದು. ಈ ಕೇಸ್ನಲ್ಲಿ ಸಂತೋಷ್ ರಾವ್ರನ್ನು ಆರೋಪಿ ಎಂದು ಆರಂಭದಲ್ಲೇ ಅರೆಸ್ಟ್ ಮಾಡಲಾಗಿತ್ತು. ಅಂದರೆ ಸಂತೋಷ್ ರಾವ್ ಆರೋಪಿಯಲ್ಲ, ಬದಲಾಗಿ veerendra heggadeಯವರ ತಮ್ಮ ಹರ್ಷೇಂದ್ರ ಕುಮಾರ್ ಅವರ ಮಗ ನಿಶ್ಚಲ್ ಜೈನ್ ಮತ್ತು ಅವರ ಮೂರು ಸ್ನೇಹಿತರು ಸೇರಿ ಇದನ್ನು ಮಾಡಿದ್ದಾರೆ ಅನ್ನೋದು ಸೌಜನ್ಯ ಕುಟುಂಬಸ್ಥರ ಮತ್ತು ಕೆಲವರ ಮುಖಂಡರ ವಾದವಾಗಿತ್ತು. ಅಲ್ಲದೆ veerendra heggadeಯವರು ಇನ್ಫ್ಲೂಯೆನ್ಸ್ ಬಳಸಿಕೊಂಡು ತಮ್ಮ ಮಗನನ್ನು ರಕ್ಷಿಸಿದ್ದಾರೆ ಅನ್ನೋದು ಇವರ ಮೇಲಿನ ಪ್ರಮುಖ ಆರೋಪ. ಆದರೆ ಘಟನೆ ನಡೆದ ದಿನ ತಮ್ಮ ಮಗ ವಿದೇಶದಲ್ಲಿ ಇದ್ದ. ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಲು ಕೆಲವರು ನಮ್ಮ ಕುಟುಂಬಸ್ಥರನ್ನು ಇದರಲ್ಲಿ ಎಳೆದು ತರ್ತಿದ್ದಾರೆ ಅನ್ನೋದು veerendra heggadeಯವರ ಮಾತು. ಸೌಜನ್ಯ ಪ್ರಕರಣದಲ್ಲಿ ಮೊದಲು ತನಿಖೆ ನಡೆದಿದ್ದು ಸಿಐಡಿ, ಬಳಿಕ ತನಿಖೆ ನಡೆಸಿದ್ದ ಸಿಬಿಐ ಕೂಡ veerendra heggade ಹಾಗೂ ಕುಟುಂಬಸ್ಥರಿಗೆ ಕ್ಲೀನ್ ಚಿಟ್ ಕೊಟ್ಟಿತ್ತು. ಹಾಗೆ ವಿಚಾರಣೆ ನಡೆಸಿದ್ದ ಸಿಬಿಐ ಕೋರ್ಟ್ ಸಾಕ್ಷ್ಯಗಳ ಕೊರತೆ ಹಿನ್ನೆಲೆಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಂತೋಷ್ ರಾವ್ನನ್ನು ಕೂಡ ಬಿಡುಗಡೆ ಮಾಡ್ತು. ಇದರ ಬೆನ್ನಲ್ಲೇ ಸೌಜನ್ಯ ಪ್ರಕರಣ ಮುನ್ನೆತ್ತಿಗೆ ಬಂತು. ಸಂತೋಷ್ ಸಂತೋಷ್ ರಾವ್ ಅಪರಾಧಿಯಲ್ಲ ಅಂತಾದರೆ ಸೌಜನ್ಯಾಳ ಜೊತೆ ಈ ರೀತಿ ನಡೆದಿದ್ದು ಯಾರು ಅನ್ನೋದು ಪ್ರಶ್ನೆ ಏರ್ತು. ಪ್ರತಿಭಟನೆಗಳು ಜೋರಾಯಿತು. veerendra heggade ಮತ್ತು ಕುಟುಂಬಸ್ಥರ ವಿರುದ್ಧ ಆರೋಪ ಕೇಳಿಬಂತು. ಸೊ ಫ್ರೆಂಡ್ಸ್, ಇದಿಷ್ಟು ಡಾಕ್ಟರ್ veerendra heggade ಇಲ್ಲಿವರೆಗೆ ಬೆಳೆದು ಬಂದಿದ್ದು ಹೇಗೆ, ಎಂಟುನೂರು ವರ್ಷ.